ನೂರು ಜನ್ಮಕ್ಕೂ ಜೊತೆಗಿರುವೆ, ಒಂದು ಸ್ನೇಹವನ್ನ ಕಾಪಾಡಿಕೊಳ್ಳುವೆ ಅಂತ ವರ್ತೂರ್ ಅವರಿಗೆ ಮಾತನ್ನ ಕೊಟ್ಟಿರುವಂತ ಅದ್ಭುತವಾದಂತ ಸ್ನೇಹಿತ ಯಾರಪ್ಪ ಅಂದ್ರೆ ಬೆಂಕಿ ಬಾಲೆ Benki Thanisha. Benki Thanisha ಯಾರಿಗೆ ತಾನೇ ಗೊತ್ತಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುವ ಮೂಲಕ ಗುರುತಿಸಿಕೊಂಡಂತವರು ತನಿಷಾ. ತನಿಷಾ ಮತ್ತು Varthur Santhosh ಅವರ ಒಂದು ಜೋಡಿ ಬಿಗ್ ಬಾಸ್ ಮನೆ ಒಳಗಡೆಯಿಂದಲೇ ಫೇಮಸ್ ಆಗಿದ್ದು, ಅವರ ಒಂದು ಜೋಡಿನ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಮೆಚ್ಕೊಂಡ್ರು ಅಂದ್ರೆ, ಬಿಗ್ ಬಾಸ್ ಮುಗಿದು ಒಂದು ತಿಂಗಳು ಕಳೆದ್ರು ಕೂಡ ಆಚೆ ಎಲ್ಲೇ ಹೋದ್ರು ಕೂಡ ವರ್ತೂರ್ ಅವರನ್ನ ತನಿಷಾ ಎಲ್ಲಿ ಅಂತ ಕೇಳ್ತಾರೆ, ತನಿಷಾ ಅವರನ್ನ ವರ್ತೂರ್ ಎಲ್ಲಿ ಅಂತ ಕೇಳ್ತಾರೆ. ಸೊ ಯಾವಾಗ ಮದುವೆ ಅಂತಾರೆ. ಈ ಒಂದು ಜೋಡಿನ ಅಷ್ಟರ ಮಟ್ಟಿಗೆ ಹಚ್ಕೊಂಡ್ಬಿಟ್ಟಿದ್ದಾರೆ ಅಭಿಮಾನಿಗಳು. ಸೊ ಪ್ರೀತಿ ಮಾಡ್ತಾರೆ, ಅಷ್ಟೊಂದು ಇಷ್ಟಪಡ್ತಾರೆ, ಒಟ್ಟಿಗೆ ನೋಡಬೇಕು ಅಂತ ಕೂಡ ಬಯಸ್ತಾರೆ. ಅವರೆಲ್ಲರಿಗೂ ಕೂಡ ಈಗ ಒಂದು ಅದ್ಭುತ ಗುಡ್ ನ್ಯೂಸ್ ಸಿಕ್ಕಿದೆ. ಒಟ್ಟಿಗೆ ನೋಡುವಂತ ಅದ್ಭುತ ಕ್ಷಣ, ಅದ್ಭುತ ಗಳಿಗೆ ಕೂಡ ಸಿಕ್ಕಿದೆ. ಅದುವೇ ಆ ಒಂದು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಸುವರ್ಣ ಜಾಕ್ಪಾಟ್ ಅಂತ ಕಾರ್ಯಕ್ರಮ ಬರ್ತಿದೆ. ಅದರಲ್ಲಿ ನೀವು ಅದ್ಭುತವಾದಂತಹ ಕಾರ್ಯಕ್ರಮ ಅದಾಗಿರುತ್ತೆ. ಹೀಗಾಗಿ ಮಿಸ್ ಮಾಡದೆ ನೋಡ್ಬೋದು. ಹೋಲಿ ಸಂಭ್ರಮ ಅದರಲ್ಲಿ ಬರುತ್ತೆ. ಸೊ ಅದರಲ್ಲಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ Varthur Santhosh ಮತ್ತು ಬೆಂಕಿ ತನಿಷಾ. ಜೊತೆಗೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ಬರ್ತಾರೆ. ಮಾಜಿ ಕಂಟೆಸ್ಟೆಂಟ್ಸ್ಗಳು ಎಲ್ಲರೂ ಕೂಡ ಬಂದು ಒಟ್ಟಿಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಇದರಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರುವಂತ ಸುವರ್ಣ ಜಾಕ್ಪಾಟ್ ಕಾರ್ಯಕ್ರಮ ನೋಡಿ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡೋದು ಗ್ಯಾರಂಟಿ. ಸೊ ವರ್ತೂರ್ ಸಂತೋಷ್ನ ಅಭಿಮಾನಿಗಳು ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಡ್ಯಾನ್ಸ್ ನೋಡಬೇಕು ಅಂದ್ರೆ ಟಿವಿಲಿ ವೀಕ್ಷಣೆ ಮಾಡಲೇಬೇಕು. ಮತ್ತೊಮ್ಮೆ ಈಗ ಟಿವಿಗೆ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದು ಎಪಿಸೋಡ್ನಲ್ಲಿ ಕಾಣಿಸ್ಕೊಳ್ತಾರೆ Varthur Santhosh ಅವರು. ಸೊ ಹಾಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ಸುವರ್ಣ ಜಾಕ್ಪಾಟ್ ಕಾರ್ಯಕ್ರಮ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಕಂಪ್ಲೀಟ್ ಒಂದು ಎಂಟರ್ಟೈನ್ಮೆಂಟ್ 2 ಗಂಟೆಗಳ ಕಾಲ ಮಹಾಸಂಚಿಕೆ ಕೂಡ ಬರಲಿದೆ. ತನಿಷಾ ಮತ್ತೆ ಬೇರೆ ಬೇರೆ ಹೀರೋಯಿನ್ಸ್ಗಳು ಕೂಡ ಬರ್ತಾರೆ. ಅನುಪಮ ಅವರ ಒಂದು ನಿರೂಪಣೆ ಸಖತ್ತಾಗಿರುತ್ತೆ. ಆಮೇಲೆ ಇವ್ರು ಬರ್ತಾರೆ, ಸಿರಿ ಬರ್ತಾರೆ, ನಮೃತ ಬರ್ತಾರೆ, ಚಂದನ್ ಶೆಟ್ಟಿ ಬರ್ತಾರೆ, ರೂಪೇಶ್ ಶೆಟ್ಟಿ ಬರ್ತಾರೆ, ಮುಂತಾದವರು ಕೂಡ ಬರ್ತಿದ್ದಾರೆ.